ಸರ್ಕಾರ ಕೊಟ್ಟಂತ ಭರವಸೆ ಒಂದು ಈಡೇರ್ತಾ ಇಲ್ಲ. ಅದ್ರ ಬದಲು ರೈತ ಹೋರಾಟ ಮಾಡಿದ್ರೆ ಕಬ್ಬಿಣದ ಬೇಲಿಗಳನ್ನ ಹಾಕ್ಸಿದ್ದಾರೆ ದೆಹಲಿಯಲ್ಲಿ. ಲಕ್ಷಾಂತರ ಸಂಖ್ಯೆಯಲ್ಲಿ ಪಂಜಾಬ್ ರೈತರು, ಹರಿಯಾಣದ ರೈತರು ನಮ್ಮ ಮೂರು ಕಾಯ್ದೆಗಳನ್ನು, ಕೃಷಿ ವಿರೋಧಿ ಕಾಯ್ದೆಗಳನ್ನು ವಿರೋಧಿಸಿ ನಡೆದಂತ ಹೋರಾಟದಲ್ಲಿ ಕಬ್ಬಿಣದ ಮೊಳೆಗಳನ್ನು ನೆಟ್ಟಿ ರೈತರ ಟ್ರ್ಯಾಕ್ಟರ್ ಮುಂದಕ್ಕೆ ಹೋಗದೇ ಬಿಟ್ರು. ರಾಜಕಾರಣಗಳಲ್ಲಿ ಇರುವಂತದ್ದು ಇಂಥ ವಿಷ ವಿಷದ ಮನಸ್ಸು, ಇಂಥದ ವಿಷದ ಮನಸ್ಸಿಗೆ ನಾವು ಮತವನ್ನು ಕೊಟ್ಟು ಹತ್ತು ವರ್ಷ ನಾನು ಈ ದೇಶನ ಉದ್ಧಾರ ಮಾಡ್ತಾ ಇದ್ದೀನಿ ಅಂದ್ಬಿಟ್ಟು ಪ್ರಪಂಚದೆಲ್ಲ ಹೋಗಕ್ಕೆ ಒಂದಷ್ಟು ಹೊಗಳು ಬಟ್ಟೆ ಇಟ್ಕೊಬಿಟ್ಟು ಜೈ ಜೈ ಮೋದಿ ಅನ್ನೋದು ಮಾತ್ರ ಸಾಧನೆ ಬರೀ ಶೂನ್ಯ. ಇವ್ರು ಮಾಡ್ತಾ ಇದ್ರೆ ಬರೀ ರೈತ ವಿರೋಧಿ ಕೆಲಸಗಳು. ಇದನ್ನ ನಾವು ಹತ್ತಿಕ್ತೇನೆ ಇದ್ರೆ ಎಂತ ಸಮಾಜವನ್ನು ನಾವು ಸೃಷ್ಟಿ ಮಾಡ್ಕೊಳ್ತೀವಿ ಅನ್ನೋದನ್ನ ನಾವು ಆಲೋಚನೆ ಮಾಡಬೇಕು. ನಮ್ ನಿಜವಾದ ರಾಜಕಾರಣಿ ಬೇಕು ಅಂದ್ರೆ ನಮ್ಮ ನಾಲ್ವಡಿ ಕೃಷ್ಣರಾಜನ ಒಡೆಯರ್ನ ನಾವು ನೆನ್ಕೊಳ್ಬೇಕು. ಆ ಮಹಾನ್ ಭಾವ ಇಡೀ ಮೈಸೂರು ಸಂಸ್ಥಾನವನ್ನು ಕಟ್ಟಲಿಕ್ಕೆ ತನ್ನ ಮನೆಯ, ತನ್ನ ಹೆಂಡತಿಯ ಒಡವೆಗಳನ್ನೇ ಮಾರಾಟ ಮಾಡಿದ ಮುಂಬೈ ಇದರಲ್ಲಿ. ನಾವು ಅಂತ ರಾಜಕಾರಣಿಗಳು ಸೃಷ್ಟಿ ಮಾಡಿದೆ ಇವತ್ತು ಅದಾಗ್ತಾ ಇಲ್ಲ. ನಮ್ಮ ಸಮಸ್ಯೆ ಬಗೆಹರಿಬೇಕು ಅಂದ್ರೆ ಹೋರಾಟದಿಂದ ಸಾಧ್ಯ. ಈ ಭಾಗದಲ್ಲಿ ನಮ್ಮ ಮೊದಲು ಕೆಂಪೇಗೌಡರು ಇದ್ರು, ಅವರು ಹೆಚ್ಚಿಗೆ ಓಡಾಡ್ತಾ ಇದ್ರು, ಅವ್ರು ಈಗಿಲ್ಲ. ನಮ್ಮ ನಾರಾಯಣಗೌಡರ ನೇತೃತ್ವದಲ್ಲಿ ಈ ಸುತ್ತ ಈ ಚಟುವಟಿಕೆ ಬೆಳೀಲಿ. ನಾವು ಯಾವುದೇ ಸಮಸ್ಯೆಗೆ ಸ್ಪಂದಿಸ್ತೀವಿ. ಇನ್ನು ಮುಂದೆ ಯಾವುದೇ ರೈತರ ಮನೆ ಜಪ್ತಿ ಆಗ್ಲಿ, ಹರಾಜಾಗ್ಲಿ ಆಗ್ಬಾರ್ದು. ಕೋರ್ಟ್ಗಳಲ್ಲಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅವನೇ, ಅಲ್ಲಿ ಆ ವಿಷಯ ಬಂದಾಗ ಒಬ್ಬ ಪ್ರಾಸಿಕ್ಯೂಟರ್ ಬಂದು ಮಾತಾಡಲ್ಲ. ನಾವು ಪ್ರಾಸಿಕ್ಯೂಟರ್ ಹೋಗಿ ಹೇಳ್ಬೇಕು, ಏನ್ರಿ ಇಂಥ ಸಮಸ್ಯೆಗಳು ಬರ್ತಾ ಕೇಸ್ ನಡೆಯುವಾಗ ಸಾಲದ್ದು. ಸರ್ಕಾರನ ಹೇಳಿದೆ ಯಾವ ಬಹಳ ಕ್ರಿಟಿಕಲ್ ಆಗಿವೆ ಅಂತದನ್ನ ಸರ್ಕಾರನ ಭಾಗವಹಿಸಿ ಬಹಳ ಕಠಿಣ ಕ್ರಮ ತಗೋಂಗಿಲ್ಲ, ಜಪ್ತಿ ಮಾಡುವಂಗಿಲ್ಲ, ಮನೆಗಳನ್ನ ಬಾಗ್ಲಾಕ್ಸಿ ಸೀಲ್ ಮಾಡ್ತಾರೆ ಅಂತ ಹೇಳಿ ಮಾಡುವಂಗಿಲ್ಲ ಅಂತ ಸರ್ಕಾರ ನಿರ್ಧಾರ ತಗೊಂಡಿದೆ. ಒಬ್ಬ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅಲ್ಲಿ ಮಾತಾಡೋದಿಲ್ಲ ಕೋರ್ಟ್ ಅಲ್ಲಿ. ನಾವೆಲ್ಲ ನ್ಯಾಯಾಲಯಗಳು ಹೋಗಿ ಪ್ರಾಸಿಕ್ಯೂಟರ್ ಭೇಟಿ ಮಾಡಿ ಇಂಥ ಒತ್ತಾಯಗಳು ಮಾಡಬೇಕು. ಈ ಮುಂದೆ ರೈತನಿಗೆ ನೆಮ್ಮದಿ ಜೀವನ ಆಗ್ತಿರ್ಬೇಕು. ಆ ನಿಟ್ಟಿನಲ್ಲಿ ನಮ್ಮೆಲ್ಲ ಕಾರ್ಯಕರ್ತರು ಹೋರಾಟ ಮಾಡೋಣ. ಮುಂದೆ ಏನ್ ಬೇಕು ಅಂತ ನಾವೆಲ್ಲ ತೀರ್ಮಾನ ತಗೊಂಡು ಮುಂದೆ ಹೋರಾಟ ದೊಡ್ಡ ದೊಡ್ಡ ಮಟ್ಟದಲ್ಲಿ ರೂಪಿಸೋಣ ಅಂತ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ನಮ್ಮ ಶ್ರೀರಂಗಪಟ್ಟಣ ತಾಲೂಕಿನ ದೊಡ್ಡಪಾಳ್ಯದ ಚಂದ್ರಣ್ಣವರು ಹೋರಾಟದ ಗುಟ್ಟಿನ ಬಗ್ಗೆ ಹೇಳಿದ್ರು. ನಾನು ಒಂದು ವಿಚಾರದಿಂದ ಇಲ್ಲಿ ಸ್ಪಷ್ಟಪಡಿಸ್ತೇನೆ. ನನ್ನ ಮೇಲೆ ಒಂದು ಕೇಸ್ ಇತ್ತು ಹದಿನೈದು ವರ್ಷದ ಹಿಂದೆ. ಕಬ್ಬು ಬೆಳೆಗಾರ ಸಂಘದಲ್ಲಿ ಹೋರಾಟ ಮಾಡ್ತಿದ್ದಾಗ ಸುಮಾರು ಒಂದು ಹದಿನೈದು ವರ್ಷ ಆದರೂ ನನ್ನ ಮನೆ ಬಾಗಿಲಿಗೆ ಯಾವುದೇ ನೋಟಿಸ್ ಕೊಟ್ಟಿರಲಿಲ್ಲ. ಒಂದು ನೋಟಿಸ್ ಕೊಟ್ಟ ತಕ್ಷಣ ನಾನು ರಾಜ್ಯವ್ಯಾಪಿ ಇಡೀ ಹೋರಾಟಗಾರರ, ಕನ್ನಡ ಮತ್ತು ರೈತ ಪರ ಹೋರಾಟಗಾರರ ವಿರುದ್ಧ ಏನೇನ್ ಕೇಸ್ ಇದೆ ಅದೆಲ್ಲವನ್ನು ವಜಾಗೊಳಿಸುವವರೆಗೆ ನಾನು ನ್ಯಾಯಾಲಯದ ಮೆಟ್ಟಿಲನ್ನು ಏರೋದಿಲ್ಲ ಅಂತೇಳಿ ಯಾರು ನನಗೆ ಪೊಲೀಸ್ ಅಧಿಕಾರಿಗಳು ಬೆದರಿಕೆ ಹಾಕಿದ್ರು ಅಥವಾ ನ್ಯಾಯಾಲಯದ ಆದೇಶ ಇದೆ ಅಂತ ಥ್ರೂ ವಾರೆಂಟ್ ಆಫ್ ಕಮಿಷನರ್ ವಾರೆಂಟ್ ಆಗಿತ್ತು ನನ್ನ ಮೇಲೆ. ನಾನು ಅವ್ರಿಗೆ ಹೇಳಿದ್ದಿಷ್ಟೇ, ನ್ಯಾಯಾಲಯದಲ್ಲಿ ಬರುವ ಮುನ್ನೆ ಇಡೀ ರಾಜ್ಯದ, ನನ್ನ ಒಬ್ಬಂದಲ್ಲ, ಇಡೀ ರಾಜ್ಯದ ಎಲ್ಲ ಕೇಸುಗಳನ್ನ ವಜಾಗೊಳಿಸಿ ಬರೋದು ಅಂತೇಳಿ. ಈಗ ಒಂದು ವಾರದ ಹಿಂದೆ ಇಡೀ ರಾಜ್ಯದ ಕನ್ನಡ ಮತ್ತು ರೈತ ಪರ ಹೋರಾಟಗಾರರ ಕೇಸುಗಳನ್ನ, ಎಲ್ಲ ಕೇಸುಗಳನ್ನ ರಾಜ್ಯ ಸರ್ಕಾರ ಹಿಂಪಡೆದಿದೆ ಅಂತೇಳಿ ಪೊಲೀಸ್ ಇಲಾಖೆಯಿಂದ ನಮಗೆ ಮಾಹಿತಿ ಬಂದಿದೆ. ಇದೊಂದು ಹೋರಾಟದಿಂದ ದಕ್ಕಂತ ಜಯ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದು ನನ್ನ ಒಬ್ಬನ ಪತ್ರಿಕಾ ಮಾಧ್ಯಮದಲ್ಲಿ ಒಂದು ವಾರ ಕುಡುಕಿದ್ದೆ ನಾನು ಸತತವಾಗಿ. ಸಚಿವ ಮಹದೇವಪ್ಪ ಅವ್ರಿಗೆ ಹೇಳಿದ್ದೆ, ನಮ್ಮ ದರ್ಶನ್ ಪುಟ್ಟಣ್ಣಯ್ಯವ್ರಿಗೂ ಹೇಳಿದ್ದೆ, ಸೆಷನ್ಸ್ ಅಲ್ಲಿ ಇದು ಆಗ್ಲೇಬೇಕು, ನನ್ನ ಒಬ್ಬನ ಪ್ರಶ್ನೆ ಅಲ್ಲ. ಅಲ್ಲಿವರೆಗೂ ನಾನು ನ್ಯಾಯಾಲಯದಲ್ಲಿ ಹೋಗಲ್ಲ, ಯಾಕಂದ್ರೆ ನಾನು ತಪ್ಪು ಮಾಡಿಲ್ಲ, ನಾನು ಹೋರಾಟಗಾರ, ನಾನು ಯಾವುದೇ ಕಾರಣಕ್ಕೂ ನೀವು ಬಂಧನದಲ್ಲಿ ಕರ್ಕೊಂಡೋಗಿ ನಾನು ಮಾತ್ರ ನಿಮ್ಗೆ ಹಾಜರಾತಿಗೆ ಆಗಲ್ಲ ಅಂತ ಹೇಳಿದೆ. ಅದು ಯಶಸ್ವಿ ಹೋರಾಟ. ಇಡೀ ರಾಜ್ಯದ ಕನ್ನಡ ಪರ ರೈತ ಪರ ಹೋರಾಟಗಾರರ ಮೇಲಿರ್ತಕ್ಕಂಥ ಎಲ್ಲ ಕೇಸುಗಳನ್ನ ಹಿಂಪಡೆಯುವಲ್ಲಿ ಎಫ್ಐಆರ್ ಗಳನ್ನ ತರಿಸ್ಕೊಂಡಿದೆ ಅಂತ ಹೇಳಿ ನನಗೆ ಪೊಲೀಸಿಂದ ಮಾಹಿತಿ ಬಂದಿದೆ. ಅದನ್ನು ಹೇಳಿಕೆ ನಾನು ಬಯಸ್ತೇನೆ. ಈಗ ನಮ್ಮ.